4, 5, 6, 7.
Homework ಮಾಡಿರೇನೋ?
ಇಲ್ರಿ ಸರ್. ಇಲ್ಲ ಸರ್.
ಯಾಕೆ ಮಾಡಿಲ್ಲ?
ಇಲ್ರಿ ಮಿಸ್.
ತೊಗೊಂಬರ್ರಿ ನೋಡಮ್ಮ, ಏನು ಮಾಡಿರಿ? ಏನೋ ಏನು ಬರ್ಕೊಂಬಂದಿನಿ? 1 to 200 ತನಕ ಬರ್ಕೊಂಬಂದಿದ್ದು ಏನು ಹಂಗೆ ಬರೋದು, ಹಂಗೆ ಬಂದಿದಲ್ಲ? ಆ
ಜ್ವರ ಬಂದಿಲ್ಲ ಅದಕ್ಕೆ.
ಜ್ವರ ಬಂದಿಲ್ಲ ಏನು? ಜ್ವರ ಜ್ವರ ಬಂದಿವು?
ಬಂದಾರಿ ಅದಕ್ಕೆ.
ಆ ಹೆಂಗ ಜ್ವರ ಬಂದಾವ ಅಂದ್ರೆ ಹೆಂಗ ಮಾಡ್ಕೊ?
ಟೆಕ್ನಾಲಜಿ ಸರ್.
ಟೆಕ್ನಾಲಜಿ ಅಂದ್ರೆ ಏನು? ಟೆಕ್ನಾಲಜಿ ಜ್ವರ ಬರ್ತಾವ? ಹೋಮ್ವರ್ಕ್ ಮಾಡಂದ್ರೆ ಜ್ವರ ಬರ್ತಾವ?
ಮಾಡ್ತೀನಿ.
ಯಾವಾಗ ಮಾಡ್ತಿ? ಯಾವಾಗ ಮಾಡ್ತಿ?
ಇವತ್ತು.
ಇವತ್ತು ಮಾಡ್ತೀಯ? ದಿನ ದಿನ ಹಿಂಗೆ ಹೇಳಕತ್ತಿದ್ದಪ್ಪ ನೀನು. ಈಗ ಮಾಡುವ ಕುಂದ್ರು, ಕೂತು ಮಾಡುವಾಗಲ್ಲಿ.
ಏನು ಮಿಸ್ ರೀ?
ಹ್ಞೂ, ಏನು ಬರ್ಕೊಂಬಂದಿದ್ದೋ? ಏನವ ಇವು?
3 1 ರೀ.
3 1 ಜಾವ. ಇದು ಏನದ ಇದು?
3 3 1 3.
ಹಾಂ ರೀ, 3 1 3 ಅದ ಇದು.
3 7 21.
ಹಾಂ, ಇದೇನದ?
3 5 15.
ಹ್ಞೂ, ಈಗ ಇಟ್ಟೆ ಇಟ್ಟೆ ಬರ್. ಇದೇನದ?
3 8 14.
ನಿನ್ನ ಯಾಕೆ ಸಾಲಿ ಬಂದಿಲ್ಲ?
ಜನ ಬಂದಿದ್ರು.
ಜ್ವರ ಬಂದಿವು. ದಿನ ಜ್ವರ ಬರ್ತಾವ ನಿನಗ? ಆ?
ಟೆಕ್ನಾಲಜಿ.
ಏನು ಟೆಕ್ನಾಲಜಿ? ಬರೀ ಟೆಕ್ನಾಲಜಿ, ಎಲ್ಲದಕ್ಕೂ ಟೆಕ್ನಾಲಜಿ. ಜ್ವರ ಜ್ವರ ಎಷ್ಟು ಬಂದಿವಿ? ಮಕ್ಕಳು ಬಂದಿವ? ಹ್ಞೂ.
ಟೆಕ್ನಾಲಜಿ.
ಈ ನೋಡಿ, ಈ ಕಾಪಿ ಬಾರಿಲ್ಲ. ಈ ಅಕ್ಷರೇನು ಯಾಕಡೆ ಯಾಕಡೆ ಹೋಗ್ಯಾವಲ್ಲ, ಯಾಕ? ಆ, ಹಿಂಗಾದ್ರೆ ಹೆಂಗ?
ಟೆಕ್ನಾಲಜಿ.
ಬರೀ ಟೆಕ್ನಾಲಜಿ.
ಟೆಕ್ನಾಲಜಿ.
ಅಯ್ಯೋ, ಇದು ಯಾರು ಬರ್ದಾರ ಇವೆಲ್ಲ? ಇವ್ ಯಾರ ಬೇರೆ ಬರ್ಕೊಟ್ರ ಇವು? ಯಾರು ಬರ್ಕೊಟ್ರಿ ಇವು?
ಟೆಕ್ನಾಲಜಿ.
ಟೆಕ್ನಾಲಜಿ ಬರ್ಕೊಟ್ಟದ? ಆ?
ಟೆಕ್ನಾಲಜಿ.
ಈಗ ಬರಿತಿಲ್ಲ ಈಗ ನೀನು? ಏನು ಬರಿತಿ?
ABC.
ಮತ್ತು?
1 2 3.
ಮತ್ತು?
3 1 ಜಾ.
3 1 ಜಾ, 2 1 ಜಾ 3. ಹಾಂ ಹಾಂ ಹಾಂ.